ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚಾಣಕ್ಯ ನೀತಿಯ ಅಧ್ಯಾಯ 5ರಲ್ಲಿ ಈ ಸಂಚಿಕೆಯ ವಿವರಣೆ ಸಿಗುತ್ತೆ. ಮನುಷ್ಯರ ಬದುಕಿನ ಕಹಿ ಸತ್ಯಗಳಿವು. ಈ ಅಧ್ಯಾಯದಲ್ಲಿ ಚಾಣಕ್ಯ ಕೆಲವು ಸಂಗತಿಗಳನ್ನು ಮಾರ್ಮಿಕವಾಗಿಯೇ ತಿಳಿಸಿದ್ದಾನೆ. ಈ ಜಗತ್ತಿನಲ್ಲಿ ಮಾನವನಾದವನ ಕುಕಾರ್ಯ ಕೈಂಕಾರ್ಯ ಎಲ್ಲವನ್ನೂ ಸ್ಪಷ್ಟವಾಗಿ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಬನ್ನಿ ಹಾಗಿದ್ರೆ ಚಾಣಕ್ಯ ನೀತಿಯ ಅಧ್ಯಾಯ 5ರಲ್ಲಿ ಉಲ್ಲೇಖಿತವಾದ ಮಾರ್ಮಿಕ ಸತ್ಯಗಳು ಯಾವುವು, ಅವೆಲ್ಲವನ್ನು ಅನುಸರಿಸಲು ಸಾಧ್ಯವಾ ಅನ್ನೋದನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಚಾಣಕ್ಯ ಹೇಳಿದಂತೆ ದ್ವಿಜರಿಗೆ ಅಗ್ನಿಯೇ ಗುರುವು, 4 ವರ್ಣಗಳಲ್ಲಿ ಬ್ರಾಹ್ಮಣರು ಶ್ರೇಷ್ಠನು, ಸ್ತ್ರೀಯರಿಗೆ ಪತಿಯೇ ಗುರುವು, ಎಲ್ಲರಿಗೂ ಅತಿಥಿಗಳು ಗುರುಗಳು ಎಂದು. ಅಂದ್ರೆ ಇಲ್ಲಿ ದ್ವಿಜರೆಂದರೆ ಉಪನಯನ ಸಂಸ್ಕಾರವುಳ್ಳವರು. ಇವರಿಗೆ ವೇದಾಧ್ಯಯನದ ಹಕ್ಕು ಇರೋದ್ರಿಂದ ಪ್ರತಿದಿನ ಅಗ್ನಿ ಕಾರ್ಯ ಮಾಡಿ ಅಗ್ನಿಯ ಮೂಲಕವೇ ದೇವತೆಗಳನ್ನ ಆರಾಧಿಸಬೇಕು. ಆದ್ದರಿಂದ ಅವರಿಗೆ ಅಗ್ನಿಯೇ ಗುರುಸ್ಥಾನದಲ್ಲಿದ್ದಾನೆ. ಬ್ರಾಹ್ಮಣನು ವೇದಾಭ್ಯಾಸ ಮಾಡಿ ಆಚಾರ ವಿಚಾರಗಳನ್ನ ಚೆನ್ನಾಗಿ ಅರಿತಿರೋದ್ರಿಂದ ಉಳಿದ ಜನರಿಗೆ ಆತ ಉಪದೇಶ ಮಾಡಬಲ್ಲ. ಆದ್ದರಿಂದ ಎಲ್ಲರಿಗೂ ಆತ ಗುರುವಾಗಬಲ್ಲ. ಸ್ತ್ರೀಯರಿಗೆ ಪತಿಯೇ ದೈವ, ಪತಿಯ ವಾಕ್ಯವೇ ಉಪದೇಶ ರೂಪವಾದ್ದರಿಂದ ಪತಿಯನ್ನ ಬಿಟ್ಟು ಬೇರೆ ಗುರುವು ಬೇಕಿಲ್ಲ. ಅತಿಥಿಗಳು ಬಂದಾಗ ಅವರನ್ನ ಪ್ರೀತಿಪೂರ್ವಕವಾಗಿ ಉಪಚರಿಸುವುದು ಉತ್ತಮ ವಿಚಾರ. ಎಲ್ಲರಿಗೂ ಕೂಡ ಅವನ ಸೇವೆಯು ಕರ್ತವ್ಯವಾಗಿದೆ ಎನ್ನುತ್ತಾನೆ. ಇನ್ನು ಚಿನ್ನವು ಓರೆ ಹಚ್ಚುವುದು, ಕತ್ತರಿಸುವುದು, ಕಾಯಿಸುವುದು ಮತ್ತು ಹೊಡೆಯುವುದು ಈ ರೀತಿ 4 ವಿಧಗಳಿಂದ ಪರೀಕ್ಷಿಸಲ್ಪಡುತ್ತೆ. ಹಾಗೆಯೇ ಮನುಷ್ಯನು ದಾನ ಸ್ವಭಾವ, ನಡತೆ, ಗುಣ ಮತ್ತು ಕೆಲಸಗಳಿಂದ ಪರೀಕ್ಷಿಸಲ್ಪಡ್ತಾನಂತೆ. ಅದು ಹೇಗಂದ್ರೆ, ಚಿನ್ನವು ಚೊಕ್ಕವಾಗಿದೆಯೇ ಎಂಬುದನ್ನು ಪರೀಕ್ಷಿಸಲು ಅದನ್ನ ಓರೆ ಹಚ್ಚಿ ನೋಡ್ತಾರೆ. ಕತ್ತರಿಸಿದರೆ ಕೂಡ ಅದರ ಹೊಳಪಿನಿಂದ, ಹೊಡೆಯುವಾಗ ಅದರ ಮಾರ್ಧವದಿಂದ, ಕಾಯಿಸಿದಾಗ ಬೇಗ ಕರಗದೇ ಇರೋದ್ರಿಂದ ಚಿನ್ನದ ಶುದ್ಧತೆ ಪರೀಕ್ಷಿಸಲ್ಪಡುತ್ತೆ. ಹಾಗೆಯೇ ಒಬ್ಬ ಮನುಷ್ಯನು ಯಾವುದನ್ನ ದಾನ ಅಥವಾ ತ್ಯಾಗ ಮಾಡುತ್ತಾನೆ, ಹಿರಿಯರಲ್ಲಿ ಯಾವ ರೀತಿ ನಡೆದುಕೊಳ್ತಾನೆ, ಅವನಲ್ಲಿರುವ ಒಳ್ಳೆಯ ಗುಣಗಳಾವುವು ಮತ್ತು ಅವನು ಮಾಡುವ ಕೆಲಸಗಳಾವುವು ಎಂಬ ಅಂಶಗಳ ಮೇಲೆ ಅವನನ್ನು ಪರೀಕ್ಷಿಸಬಹುದು ಎನ್ನುತ್ತಾರೆ ಚಾಣಕ್ಯ. ಎಲ್ಲಿಯವರೆಗೆ ಭಯಪಡುವ ಪ್ರಸಂಗಗಳು ಮೈಮೇಲೆ ಬರುವುದಿಲ್ಲವೋ ಅಲ್ಲಿಯವರೆಗೆ ಅದಕ್ಕೆ ಭಯಪಡಬೇಕು ಮತ್ತು ಬರದಂತೆ ಎಚ್ಚರ ವಹಿಸಬಹುದು. ಅಂತಹ ಸಂದರ್ಭವನ್ನು ಎದುರಿಸಬೇಕಾದ ಸನ್ನಿವೇಶವೇ ಬಂದರೆ ಧೈರ್ಯದಿಂದ ಎದುರಿಸಬೇಕು ಎನ್ನುತ್ತಾರೆ ಚಾಣಕ್ಯರು. ಇದರ ಉಲ್ಲೇಖವನ್ನು ಗಮನಿಸಿದರೆ ಭಯಪಡಬೇಕಾದ ಸನ್ನಿವೇಶಗಳು ಬರುವ ಸಂದರ್ಭಗಳು ಮೊದಲೇ ತಿಳಿದರೆ ಅವುಗಳ ಬಗ್ಗೆ ಕಾಳಜಿ ವಹಿಸಿ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಬಹುದು. ಆದರೆ ಅಂತಹ ಸ್ಥಿತಿಯೊಂದನ್ನು ಎದುರಿಸಬೇಕಾದ ಸಂದರ್ಭವೇ ಬಂದರೆ ಹೆದರದೆ ಅದನ್ನು ಎದುರಿಸಿ ಹೋರಾಡಬೇಕಂತೆ. ಮನುಷ್ಯನ ಸ್ವಭಾವವು ಅವರು ಹುಟ್ಟಿದ ಕಾಲಾದೇಶಗಳನ್ನು ಅನುಸರಿಸೋದಿಲ್ಲ.
ಅದು ಪೂರ್ವಜನ್ಮ ಸಂಸ್ಕಾರವೆಂದು ಹಿರಿಯರು ಹೇಳ್ತಾರೆ. ಇಬ್ಬರು ಮಕ್ಕಳು ಒಂದೇ ತಾಯಿಯ ಗರ್ಭದಿಂದ ಒಂದೇ ನಕ್ಷತ್ರದಲ್ಲಿ ಜನಿಸಿದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವರ ಜೀವನ ಒಂದೇ ತೆರನಾಗಿ ಸಾಗಬೇಕು. ವಂಶವಾಹಿನಿಯ ಪ್ರಕಾರ ಅವರಲ್ಲಿ ಸಾಮ್ಯತೆ ಇರಬೇಕು. ಹೀಗಿದ್ದರೂ ಅವರಲ್ಲಿ ಅನೇಕ ರೀತಿಯ ಭಿನ್ನ ಸ್ವಭಾವವನ್ನು ಕಾಣ್ತೇವೆ. ಇದಕ್ಕೆ ಆಚಾರ್ಯರು ಬದರಿ ಹಣ್ಣು ಮತ್ತು ಮುಳ್ಳುಗಳನ್ನು ನಿದರ್ಶನವಾಗಿ ಕೊಡ್ತಾರೆ. ಇವೆರಡೂ ಬದರಿ ವೃಕ್ಷದಲ್ಲೇ ಒಟ್ಟಿಗೆ ಹುಟ್ಟುತ್ತವೆ. ಆದರೆ ಒಂದು ಒಳ್ಳೆಯ ಹಣ್ಣಿನ ಸ್ವಭಾವವನ್ನು ಹೊಂದಿದ್ದರೆ ಇನ್ನೊಂದು ಮುಳ್ಳಿನ ಕ್ರೂರತೆಯನ್ನು ಹೊಂದಿರುತ್ತೆ. ಅಧಿಕಾರಿಗಳು ಸಾಮಾನ್ಯವಾಗಿ ಆಸೆ ಬುರುಕರಾಗಿರ್ತಾರೆ. ಅವರ ಕೈಯಲ್ಲಿ ಹಣ ಮತ್ತು ಅಧಿಕಾರ ಇರುವಾಗ ಅದನ್ನು ದುರುಪಯೋಗ ಪಡಿಸಿಕೊಳ್ಳದೆ ಇರುವವರು ವಿರಳ. ಆಸೆಗಳಿಲ್ಲದ ಮನುಷ್ಯನು ಸಾಮಾನ್ಯವಾಗಿ ಅಲಂಕಾರ ಪ್ರಿಯನಾಗಿರೋದಿಲ್ಲ. ಕಾಮಿಯು ತನ್ನನ್ನ ನೋಡಿ ಇತರರು ಮೆಚ್ಚಲಿ ಎಂದು ಅಲಂಕಾರ ಮಾಡಿಕೊಳ್ತಾನೆ. ಪಂಡಿತನಲ್ಲದವನು ಸರಿಯಾಗಿ ಮಾತನಾಡಲು ಕಲಿತಿರೋದಿಲ್ಲ. ಅವನು ಇತರರನ್ನ ನೋಯಿಸುವಂತೆ ಮಾತನಾಡ್ತಾನೆ. ಕಂಡುದನ್ನ ಕಂಡಂತೆ ಸ್ಪಷ್ಟವಾಗಿ ಹೇಳುವವನು ವಂಚಕನಾಗಿರುವುದಿಲ್ಲ. ಅವನು ಹೃದಯದಲ್ಲಿ ಏನನ್ನು ಮುಚ್ಚಿಡದೆ ವಂಚನೆ ಮಾಡುವ ಅಭಿಪ್ರಾಯವಿಲ್ಲದೆ ಮಾತನಾಡ್ತಾನೆ. ಮೂರ್ಖರು ಪಂಡಿತರನ್ನ ದ್ವೇಷಿಸ್ತಾರೆ. ಧನವಿಲ್ಲದ ಬಡವರು ಶ್ರೀಮಂತರನ್ನ ದ್ವೇಷಿಸ್ತಾರೆ. ವೇಶ್ಯೆಯಾದವಳು ಕುಲಸ್ತ್ರೀಯನ್ನ ದ್ವೇಷದಿಂದ ಕಾಣ್ತಾಳೆ. ಅದೃಷ್ಟವಂತರನ್ನ ದುರಾದೃಷ್ಟಶಾಲಿಗಳು ದ್ವೇಷಿಸ್ತಾರೆ. ಯಾರಿಗೆ ಯಾವುದು ದೊರೆತಿರುವುದಿಲ್ಲವೋ ಅದು ಇನ್ನೊಬ್ಬರಿಗೆ ದೊರೆತಾಗ ಅವರ ಬಗ್ಗೆ ಅಸೂಯೆ ಮೂಡುವುದು ಸಹಜ. ಆಲಸ್ಯದಿಂದ ವಿದ್ಯೆಯು ನಷ್ಟವಾಗುವುದು. ಸ್ತ್ರೀಯರನ್ನ ಬೇರೆಯವರ ಹತ್ತಿರ ಬಿಟ್ಟರೆ ಶೀಲಭ್ರಷ್ಟರಾಗುವ ಸಂಭವ ಹೆಚ್ಚು. ಹೊಲದಲ್ಲಿ ಸ್ವಲ್ಪವೇ ಬೀಜವನ್ನು ಬಿತ್ತಿದರೆ ಬೆಳೆ ಚೆನ್ನಾಗಿ ಬರೋದಿಲ್ಲ. ನಾಯಕನಿಲ್ಲದ ಸೈನ್ಯವು ಚಲ್ಲಾಪಿಲ್ಲಿಯಾಗುತ್ತದೆ. ಧರ್ಮವು ಧನದಿಂದ ಕಾಪಾಡಲ್ಪಡುತ್ತದೆ. ವಿದ್ಯೆಯು ಯೋಗದಿಂದ ಕಾಪಾಡಲ್ಪಡುತ್ತದೆ. ಹಾಗೆಯೇ ಮೃದು ಸ್ವಭಾವದಿಂದ ರಾಜನ ಉತ್ತಮ ಸೇವೆಯಿಂದ ಮನೆಯ ರಕ್ಷಣೆಯಾಗುತ್ತದೆ. ಧನವಂತನಾದವನು ದಾನವನ್ನು ಮಾಡುವುದು, ಕೆರೆ ಕಟ್ಟೆಗಳು ಮುಂತಾದವುಗಳನ್ನು ನಿರ್ಮಿಸುವುದು ಮುಂತಾದ ಧರ್ಮ ಕಾರ್ಯಗಳನ್ನು ಮಾಡಬಹುದಂತೆ. ಆದ್ದರಿಂದ ಧನದಿಂದ ಧರ್ಮವು ಕಾಪಾಡಲ್ಪಡುತ್ತದೆ ಎಂದು ಆಚಾರ್ಯರು ಹೇಳ್ತಾರೆ. ಯೋಗವೆಂದರೆ ಮಾಡುವ ಕೆಲಸದಲ್ಲಿ ಕೌಶಲ್ಯ. ಯೋಗ ಕರ್ಮಸು ಕೌಶಲಂ ಎಂದು ಗೀತೆಯಲ್ಲಿ ಹೇಳಿದೆ. ಅಂತಹ ಕೌಶಲ್ಯದಿಂದ ವಿದ್ಯೆಯು ರಕ್ಷಿಸಲ್ಪಡುತ್ತದಂತೆ. ಕುಶಲರಾದವರು ವಿದ್ಯೆಯಲ್ಲಿ ಹೆಚ್ಚಿನ ಪ್ರಗತಿಯನ್ನ ಸಾಧಿಸ್ತಾರೆ. ರಾಜನು ಮೃದು ನುಡಿಗಳಿಂದ ಪ್ರಜೆಗಳಲ್ಲಿ ವಿಶ್ವಾಸವನ್ನ ಸಂಪಾದಿಸಬೇಕಂತೆ. ಕ್ರೂರಿಯಾದ ರಾಜನಿಗೆ ಜನರು ಭಯಪಡುತ್ತಾರೆ ಮತ್ತು ಅವನನ್ನ ದ್ವೇಷಿಸುತ್ತಾರೆ. ರಾಜ್ಯವು ಸುಸ್ಥಿತಿಯಲ್ಲಿರಬೇಕಾದ್ರೆ ಪ್ರಜೆಗಳ ಪ್ರೀತಿ ವಿಶ್ವಾಸ ಬಹುಮುಖ್ಯ. ಗೃಹಿಣಿಯು ಒಳ್ಳೆಯವಳಾದರೆ ಮನೆಯ ಎಲ್ಲ ಕಾರ್ಯಗಳು ಸುಗಮವಾಗಿ ನಡೆಯುತ್ತವೆ. ವೇದಗಳಲ್ಲಿ ಪಾಂಡಿತ್ಯವನ್ನು ಸಂಪಾದಿಸುವುದೇ ಬೇರೆ, ಶಾಸ್ತ್ರೀಯವಾದ ಆಚಾರವೇ ಬೇರೆ. ಇದರಿಂದ ಕೆಟ್ಟ ಮಾತುಗಳು ಶಾಂತವಾಗಬಹುದು, ಇಲ್ಲದಿದ್ದರೆ ಜನರು ದುಃಖಿಗಳಾಗುತ್ತಾರಂತೆ. ದಾನ ಮಾಡುವುದರಿಂದ ಬಡತನವು ನಾಶವಾಗುತ್ತದೆ. ಒಳ್ಳೆಯ ನಡತೆಯಿಂದ ಒಳ್ಳೆಯ ಗತಿಯು ಪ್ರಾಪ್ತವಾಗುತ್ತದೆ. ಒಳ್ಳೆಯ ಜ್ಞಾನವು ಅಜ್ಞಾನವನ್ನು ನಾಶ ಮಾಡುತ್ತದೆ. ಮನಸ್ಸಿನಲ್ಲಿರುವ ಒಳ್ಳೆಯ ಭಾವನೆಯು ಭಯವನ್ನು ದೂರ ಮಾಡುತ್ತದೆ ಎನ್ನುತ್ತಾರೆ ಚಾಣಕ್ಯರು. ಅದನ್ನೇ ಗಮನಿಸಿದಾಗ ದಾನ ಮಾಡುವುದರಿಂದ ಸಂಪತ್ತು ಅಕ್ಷಯವಾಗುತ್ತದೆಂದು ಹಿರಿಯರು ಹೇಳ್ತಾರೆ. ಒಳ್ಳೆಯ ನಡತೆಯುಳ್ಳವನಿಗೆ ಒಳ್ಳೆಯ ಗತಿಯೇ ಪ್ರಾಪ್ತಿಯಾಗುತ್ತದೆ. ನಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂ ತಾಗ ಗಚ್ಚತಿ ಎಂಬುದು ಗೀತೆಯ ನುಡಿ.
ಯಾವುದೇ ವಿಷಯದಲ್ಲಿ ಜ್ಞಾನವನ್ನು ಸಂಪಾದಿಸಿದರೆ ಅದರ ಬಗ್ಗೆ ಇದ್ದ ಅಜ್ಞಾನ ನಾಶವಾಗುವುದು ಸರ್ವವಿದಿತ. ಒಳ್ಳೆಯ ಭಾವನೆಯನ್ನು ಹೊಂದಿದವನು ಯಾರನ್ನೂ ಸಂಶಯಿಸುವುದಿಲ್ಲ ಮತ್ತು ಉಳಿದವರಲ್ಲಿಯೂ ಅಂತಹ ಒಳ್ಳೆಯ ಭಾವನೆಯು ಬರುವಂತೆ ಮಾಡ್ತಾನೆ. ಹಾಗಾಗಿ ಅವನಿಗೆ ಯಾರಿಂದಲೂ ಭಯವಿಲ್ಲ. ಕಾಮಕ್ಕೆ ಸಮನಾದ ರೋಗವಿಲ್ಲ, ಮೋಹಕ್ಕೆ ಸಮನಾದ ಶತ್ರುವಿಲ್ಲ, ಕೋಪಕ್ಕೆ ಸಮನಾದ ಬೆಂಕಿಯಿಲ್ಲ, ಜ್ಞಾನಕ್ಕೆ ಮೀರಿದ ಸುಖ ಯಾವುದೂ ಇಲ್ಲ ಎನ್ನುತ್ತಾರೆ ಚಾಣಕ್ಯರು. ಕಾಮವೆಂದರೆ ಅಪೇಕ್ಷೆಗಳು. ಆಸೆಗಳು ಹೆಚ್ಚಿದಂತೆ ಅವುಗಳ ಪೂರೈಕೆಗೆ ಹಲವು ಅಹಿತಕರವಾದ ಅಭ್ಯಾಸಗಳನ್ನು ಮಾಡಿಕೊಳ್ತಾನೆ. ಅದರಿಂದ ಹಲವಾರು ರೋಗಗಳಿಗೆ ಆಹ್ವಾನ ಕೊಟ್ಟಂತೆ ಆಗುತ್ತೆ. ಮೋಹವೆಂದರೆ ಮಕ್ಕಳು, ಬಂಧುಗಳು, ಧನ ಮುಂತಾದವುಗಳ ಮೇಲೆ ಇರುವ ಅತಿಯಾದ ವ್ಯಾಮೋಹ. ಇವರೆಲ್ಲ ನನ್ನವರು, ಇದೆಲ್ಲ ನನ್ನದು ಎಂಬ ಅಜ್ಞಾನದಿಂದ ಅವುಗಳ ಮೇಲೆ ಅಭಿಮಾನ ಬೆಳೆಸಿಕೊಳ್ಳುವವನು ಮಕ್ಕಳು ಬಂಧುಗಳು ದೂರ ಮಾಡಿದಾಗ, ನಶ್ವರವಾದ ಐಶ್ವರ್ಯ ನಾಶವಾದಾಗ ಅವೇ ಶತ್ರುಗಳಾಗಿ ದುಃಖಕ್ಕೆ ಕಾರಣವಾಗುತ್ತವೆ. ಕೋಪವು ನಮ್ಮಲ್ಲಿಯೇ ಇರುವ ಅಗ್ನಿ. ಮನುಷ್ಯನಿಗೆ ಕೋಪ ಬಂದಾಗ ವಿವೇಚನೆ ಮಾಯವಾಗುವುದು. ಅದರಿಂದ ಅನರ್ಥಗಳು ಸಂಭವಿಸಬಹುದು. ಕೋಪದಲ್ಲಿ ಕುಯ್ದುಕೊಂಡ ಮೂಗಿನಂತೆ ತನಗೆ ನಷ್ಟವಾಗುವ ಸಂದರ್ಭಗಳೇ ಹೆಚ್ಚು. ಇದೆಲ್ಲವನ್ನು ಜಯಿಸಿ ನಿಜವಾದ ಜ್ಞಾನವನ್ನು ಸಂಪಾದಿಸಿದರೆ ಮನುಷ್ಯನು ಅತ್ಯಂತ ಸುಖಿಯಾಗುತ್ತಾನೆ ಎನ್ನುತ್ತಾರೆ ಚಾಣಕ್ಯರು. ಮನುಷ್ಯನು ಒಂಟಿಯಾಗಿ ಜನಿಸುತ್ತಾನೆ ಮತ್ತು ಸಾಯುವಾಗಲೂ ಒಬ್ಬನೇ ಹೋಗ್ತಾನೆ. ಮಧ್ಯದಲ್ಲಿ ತಾನು ಮಾಡಿರುವ ಶುಭ ಮತ್ತು ಅಶುಭ ಕರ್ಮಗಳ ಫಲವನ್ನ ಅವನೇ ಭೋಗಿಸಬೇಕು. ದುಷ್ಕರ್ಮಗಳಿಗೆ ಅನುಸಾರವಾಗಿ ಅವನೇ ನರಕದಲ್ಲಿ ಬೀಳ್ತಾನೆ. ಸತ್ಕರ್ಮಗಳನ್ನ ಮಾಡಿದ್ದರೆ ಉತ್ತಮ ಗತಿಯನ್ನ ಕೂಡ ಅವನೇ ಪಡೆಯುತ್ತಾನೆ. ಬ್ರಹ್ಮಜ್ಞಾನಿಗೆ ಸ್ವರ್ಗವು ತೃಣ ಸಮಾನವು, ಶೂರನಿಗೆ ತನ್ನ ಜೀವಿತವು ತೃಣ ಸಮ. ಆಸೆಯನ್ನ ಗೆದ್ದವನಿಗೆ ಸ್ತ್ರೀಯಲ್ಲಿ ಆಸೆ ಇರೋದಿಲ್ಲ, ನಿಷ್ಪೃಹನಾದವನಿಗೆ ಇಡೀ ಜಗತ್ತೇ ತೃಣ ಸಮಾನವಾಗಿರುತ್ತದಂತೆ. ಅಂದರೆ ಪ್ರಯಾಣ ಕಾಲದಲ್ಲಿ ವಿದ್ಯೆಯೇ ಸ್ನೇಹಿತರು, ಮನೆಯಲ್ಲಿ ಮಡದಿಯೇ ಮಿತ್ರ ಸಮಾನಳು, ರೋಗಿಯಾದವನಿಗೆ ಔಷಧವೇ ಸ್ನೇಹಿತ, ಮರಣ ಹೊಂದಿದವನಿಗೆ ತನ್ನ ಧರ್ಮವೇ ಗೆಳೆಯ ಎನ್ನುವುದನ್ನು ಮಂಡಿಸ್ತಾರೆ ಚಾಣಕ್ಯರು. ಸಮುದ್ರದ ಮೇಲೆ ಮಳೆ ಸುರಿಯುವುದು, ಹೊಟ್ಟೆ ತುಂಬಿರುವವರಿಗೆ ಊಟ ಹಾಕುವುದು, ಶ್ರೀಮಂತನಾಗಿರುವವನಿಗೆ ದಾನ ಕೊಡುವುದು ಮತ್ತು ಹಗಲಿನಲ್ಲಿ ದೀಪವನ್ನು ಉರಿಸುವುದು ಇವೆಲ್ಲವೂ ವ್ಯರ್ಥವಾದ ಕೆಲಸಗಳು ಎನ್ನುತ್ತಾರೆ ಚಾಣಕ್ಯರು. ಅಂದರೆ ಮಳೆಯ ನೀರಿಗೆ ಸಮನಾದ ಜಲವಿಲ್ಲ, ಆತ್ಮಬಲವೇ ಶ್ರೇಷ್ಠವಾದ ಬಲವು. ಮಳೆಯ ನೀರಿಗೆ ಸಮಾನಾದ ಜಲವಿಲ್ಲ, ಆತ್ಮಬಲವೇ ಶ್ರೇಷ್ಠವಾದ ಬಲವು. ಕಣ್ಣಿಗೆ ಸಮನಾದ ತೇಜಸ್ಸು ಇಲ್ಲ, ಧಾನ್ಯಗಳಿಗಿಂತ ಪ್ರಿಯವಾದ ವಸ್ತುವಿಲ್ಲ. ಧನವಿಲ್ಲದವರು ಹಣವನ್ನು ಬಯಸುತ್ತಾರೆ, ಪ್ರಾಣಿಗಳು ಮಾತನಾಡಲು ಇಷ್ಟಪಡುತ್ತವೆ, ಮನುಷ್ಯರು ಸ್ವರ್ಗವನ್ನು ಇಷ್ಟಪಡ್ತಾರೆ, ದೇವತೆಗಳಿಗೆ ಮೋಕ್ಷ ಬೇಕು, ಯಾರಿಗೆ ಯಾವುದು ಇಲ್ಲವೋ ಅದನ್ನು ಬಯಸುವುದು ಸಹಜ ಎನ್ನುತ್ತಾರೆ ಚಾಣಕ್ಯರು. ಪೃಥ್ವಿಯು ಸತ್ಯದಿಂದ ಧರಿಸಲ್ಪಡುತ್ತದೆ, ಸತ್ಯದಿಂದಲೇ ಸೂರ್ಯನು ಬೆಳಗುತ್ತಾನೆ, ಸತ್ಯದಿಂದಲೇ ಗಾಳಿಯು ಬೀಸುತ್ತದೆ, ಎಲ್ಲವೂ ಸತ್ಯದಲ್ಲಿಯೇ ಸ್ಥಿರವಾಗಿದೆ. ಸತ್ಯವೆಂದರೆ ಪರಮಾತ್ಮನೇ. ಯಥಾರ್ಥ ವೈಭವ ಸತ್ಯ ಸರ್ವಶಾಸ್ತ್ರೇಷು ವಿಶ್ರುತಃ.
ಎಂದು ನಿರುಕ್ತಿಯಲ್ಲಿ ಹೇಳಿದೆ. ಸತ್ ಸ್ವರೂಪನಾದ ಪರಮಾತ್ಮನಿಂದಲೇ ಭೂಮಿಯು ಧರಿಸಲ್ಪಟ್ಟಿದೆ. ತಸ್ಯ ಭಾಸ ಸರ್ವಮಿಧಂ ವಿಭಾತಿ ಎಂಬಂತೆ ಅವನ ತೇಜಸ್ಸಿನಿಂದಲೇ ಸೂರ್ಯ ಚಂದ್ರರೆಲ್ಲರೂ ಬೆಳಗುತ್ತಾರೆ. ಭೀಷ್ಮ ಸ್ಟಾದ್ ವಾತಃ ಪವತಿ ಎಂಬಂತೆ ಅವನ ಆಜ್ಞೆಯಿಂದಲೇ ಗಾಳಿ ಬೀಸುತ್ತದೆ. ಈ ಸತ್ಯವೆಂಬ ತತ್ವದಲ್ಲಿಯೇ ಎಲ್ಲವೂ ಪ್ರತಿಷ್ಠಿತವಾಗಿದೆ ಎಂಬುದು ಚಾಣಕ್ಯರ ನಿಲುವು. ಲಕ್ಷ್ಮಿಯು ಚಂಚಲೆಯು, ಪ್ರಾಣವು ಸ್ಥಿರವಲ್ಲ, ಜೀವಿತ ಮತ್ತು ಯೌವನಗಳು ಹೊರಟು ಹೋಗ್ತವೆ. ಈ ರೀತಿ ಚಂಚಲವಾದ ಸಂಸಾರದಲ್ಲಿ ಧರ್ಮವೊಂದೇ ನಿಶ್ಚಲವಾದುದು ಎನ್ನುತ್ತಾರೆ ಚಾಣಕ್ಯರು. ಅಂದರೆ ಇಂದು ಧನಿಕನಾಗಿದ್ದವನು ನಾಳೆ ದರಿದ್ರನಾಗಬಹುದು, ನಿನ್ನೆ ಪಾಲಕನಾಗಿದ್ದವನು ಇಂದು ಸೇವಕನಾಗಬಹುದು. ಮನುಷ್ಯ ಹುಟ್ಟಿದಾಗಲೇ ಅವನ ಆಯಸ್ಸು ನಿರ್ಧಾರವಾಗಿ ಬಿಟ್ಟಿರುತ್ತೆ. ಸೂರ್ಯನ ಉದಯಾಸ್ತಗಳೊಂದಿಗೆ ಕ್ಷೀಣಿಸುತ್ತಾ ಕೊನೆಗೆ ಪ್ರಾಣವು ದೇಹದಿಂದ ಹೊರಟು ಹೋಗುತ್ತೆ. ಇಂದು ಬಾಲಕನಾಗಿರುವವನು ಕ್ರಮವಾಗಿ ಯುವಕನಾಗುತ್ತಾ ಕೊನೆಗೆ ವೃದ್ಧಾಪ್ಯವನ್ನು ಹೊಂದುತ್ತಾನೆ. ಹೀಗೆ ಎಲ್ಲ ಭಾಗ್ಯಗಳು ಚಂಚಲವು. ಆದರೆ ನಾನು ಮಾಡುವ ಧರ್ಮ ಕಾರ್ಯಗಳು ಮಾತ್ರ ಯಾವಾಗಲೂ ನಮ್ಮೊಂದಿಗೆ ಇರುತ್ತದೆ. ಮರಣ ಕಾಲದಲ್ಲಿಯೂ ನಮ್ಮನ್ನು ಅನುಸರಿಸುವುದು ಧರ್ಮವೊಂದೇ. ಆದ್ದರಿಂದ ಜೀವನದ ಕ್ಷಣಿಕತೆಯನ್ನು ಮನಗಂಡು ಧರ್ಮ ಮಾರ್ಗ ಪ್ರವರ್ತಕನಾಗಬೇಕು ಎಂದು ಕಿವಿ ಮಾತು ಹೇಳುತ್ತಾರೆ ಆಚಾರ್ಯರು. ಮನುಷ್ಯರಲ್ಲಿ ಕ್ಷೌರಿಕನು ವಂಚಕನು, ಪಕ್ಷಿಯಲ್ಲಿ ಕಾಗೆಯು ಮೋಸಗಾರ ಪಕ್ಷಿ, ನಾಲ್ಕು ಕಾಲಿನ ಪ್ರಾಣಿಗಳಲ್ಲಿ ನರಿಯು ಉಪಾಯಗಾರ, ಸ್ತ್ರೀಯರಲ್ಲಿ ಹೂವಾಡಿಗನ ಹೆಂಡತಿಯು ಚತುರಳು ಎನ್ನುತ್ತಾರೆ ಚಾಣಕ್ಯರು. ಅಂದ್ರೆ ಕ್ಷೌರಿಕನು ಎಲ್ಲ ಪುರುಷರಿಗೂ ಬೇಕಾದವನು. ಅವನು ತನ್ನ ಪ್ರಾಮುಖ್ಯವನ್ನು ಅರ್ಥ ಮಾಡಿಕೊಂಡು ಹೆಚ್ಚು ಹಣ ಸಂಪಾದನೆಯಾಗುವಂತೆ ಕ್ಷೌರ ಕರ್ಮವನ್ನು ನಡೆಸುತ್ತಾನೆ. ಪಕ್ಷಿಗಳಲ್ಲಿ ಕಾಗೆಯನ್ನ ನೀಚವಾದ ಕಾರ್ಯಗಳಿಗೆ ಉದಾಹರಣೆ ಕೊಡುವುದಿದೆ. ಪ್ರಾಣಿಗಳಲ್ಲಿ ನರಿಯು ತನ್ನ ಸ್ವಾರ್ಥಕ್ಕಾಗಿ ಉಳಿದವರಿಗೆ ತೊಂದರೆ ಕೊಡುವಂತೆ ಚಿತ್ರಿಸ್ತಾರೆ. ಪಂಚತಂತ್ರದ ಕರಟಕ ದಮನಕಗಳನ್ನು ಇಲ್ಲಿ ಉದಾಹರಿಸಬಹುದು. ಹೂವಾಡಗಿತ್ತಿಯು ವ್ಯಾಪಾರದಲ್ಲಿ ಚಾಲಾಕಿನಿಂದ ಮೋಸ ಮಾಡಬಲ್ಲಳು ಎಂಬ ಕಟ್ಟು ಸತ್ಯವನ್ನ ಚಾಣಕ್ಯರು ವಿವರಿಸಿದ್ದಾರೆ. ಇಂತಹ ಮಾರ್ಮಿಕ ನುಡಿಗಳನ್ನು ಆಲಿಸುತ್ತಿದ್ದಂತೆ ನಮ್ಮಲ್ಲಿ ಮೋಸಗಾರನೋ, ಸುಳ್ಳುಕೋರನೋ, ಅಧರ್ಮಿಯೋ, ಕಾಮಿಯೋ ಜಾಗೃತರಾಗಿ ಯಾವುದು ಸರಿ ಎಂಬ ದಾರಿಯನ್ನು ಹುಡುಕ್ತಾನೆ. ಅದುವೇ ನಿಜವಾದ ಧರ್ಮ, ಅದುವೇ ಮನುಷ್ಯನ ಗುಣ. ಇಲ್ಲಿ ಯಾವುದು ಸರಿ ಅಥವಾ ಯಾವುದು ತಪ್ಪು ಅನ್ನೋದು ಸ್ಪಷ್ಟೀಕರಿಸುವುದು ಕಷ್ಟ. ಯಾಕಂದ್ರೆ ಇವೆಲ್ಲವೂ ನೈಜವು, ನಿರಂತರವು, ನಮ್ಮ ಬದುಕಿನಲ್ಲಿ ಘಟಿಸುವಂತವುಗಳೇ ಆಗಿವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.